Hi friends, welcome back to my channel. ಇದು ಭಾನುವಾರದ ಮಿನಿ ವ್ಲಾಗ್. ನಾನು ಭಾನುವಾರ ದಿನ ಚಿಕನ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಚಿಕನ್ ಮಸಾಲ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ ಎಣ್ಣೆಗೆ. ಈರುಳ್ಳಿ, ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ ನೋಡಿ. ಒಂದೇ ಥರ ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು. ಚಿಕನ್ನು ನಾನು ಇದು ಮೊಟ್ಟೆ ಕೋಳಿನಲ್ಲಿ ಮಾಡ್ತಿದ್ದೀನಿ. ಈಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಬೇಯಿಸ್ಕೊಬೇಕು ಟೊಮೊಟೊನ. ಮೊಟ್ಟೆ ಕೋಳಿನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಹಾಕ್ಕೋತಾ ಇದ್ದೀನಿ ಕುಕ್ಕರ್ನಲ್ಲಿ. ಕೆಲವರು ಬಾಯ್ಲರ್ ಕೋಳಿ ತಿನ್ನಲ್ಲ, ಇಷ್ಟಪಡಲ್ಲ, ಆ ಥರ ಅವ್ರು ತಿನ್ನದೇ ಇರೋವಂಥವ್ರು. ಈಗ ಸ್ವಲ್ಪ ಮಟನ್ ಹಾಕ್ಕೊಂಡು ಅರಿಶಿನ ಪುಡಿನ ಉಪ್ಪು ಹಾಕೋತಿದ್ದೀನಿ. ಅರಿಶಿನ ಹಾಕ್ಕೊಂಡ್ರೆ ಮಟನಲ್ಲಿರೋ ಸ್ಮೆಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ಲು ಆಗುತ್ತೆ. ಮತ್ತು ಉಪ್ಪು ಅಷ್ಟೇ, ಚಿಕನ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಚಿಕನ್ನು. ಅದಕ್ಕೆ ನಾವು ಚಿಕನ್ನ ಪಾತ್ರೆಗೆ ಹಾಕ್ಕೊಂಡಾಗೆ ಹಾಕ್ಕೊಬಿಡ್ತೀವಿ. ಮೊಟ್ಟೆ ಕೋಳಿದು ಮೊಟ್ಟೆ ಅದೆಲ್ಲ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕೋತಿದ್ದೀನಿ. ಈಗ ಹಾಕ್ಕೊಂಡಾಗ ನಾನು ತಿರುಗಿಸಲ್ಲ, ಅದು ಮೊಟ್ಟೆನೆಲ್ಲ ಎತ್ಕೊಂಡಿರ್ತೀನಿ. ಮೊಟ್ಟೆ ಎಲ್ಲ ಕಲಸೋಗುತ್ತೆ ಅದು, ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಅದನ್ನೆಲ್ಲ ಎತ್ತಿಟ್ಕೊಂಡು ರುಬ್ಬೋದಕ್ಕೆ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನಾನು ಈ ಮಸಾಲೆನ. ಇವಾಗ ಈ ಮಸಾಲೆನೆಲ್ಲ ಒಂದ್ಸರಿ ಈ ಥರ ತಿರುಗಿಸ್ಕೊಳ್ಳೋಣ. ಹಸಿಯಾಗಿ ರುಬ್ಕೊಂಡಿದ್ದೀನಿ, ಏನು ಫ್ರೈ ಮಾಡ್ಕೊಂಡಿಲ್ಲ ಮಸಾಲೆ. ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ ಚಿಕನ್ನು. ಇವಾಗ ಇದಕ್ಕೆ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕೋತಿದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಈಗ. ಇವಾಗ ಅಳತೆಗೆ ಎಷ್ಟು ಬೇಕೋ ಅಷ್ಟು ಬಿಸಿನೀರು ಹಾಕೋತಿದ್ದೀನಿ. ಮಟನ್ ಸಾಂಬಾರಿಗೆಲ್ಲನೂ ತಣ್ಣೀರು ಹಾಕ್ಕೊಂಡ್ರೆ ಟೇಸ್ಟ್ ಇರೋಲ್ಲ, ಅದಕ್ಕೆ ಸ್ವಲ್ಪ ಕಾಯ್ದಿರೋಂಥ ಬಿಸಿನೀರನ್ನೇ ಹಾಕ್ಕೋಬೇಕು. ಇವಾಗೆಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ನಾಲ್ಕೈದು ವಿಸಲ್ ಕೂಗಿಸ್ಕೋಬೇಕು. ಈಗ ಲಾಸ್ಟಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳೋಣ.
ಕಾಯಿಗೆ ಏನೂ ಹಾಕಿಲ್ಲ ನೋಡಿ, ಈ ಥರ ಸಾಂಬಾರು ಚೆನ್ನಾಗಿ ಕಾಣ್ತಿದೆ. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಒಂದು ನಾಲ್ಕೈದು ವಿಸಿಲ್ ಕೂಗಿಸ್ಕೊಳ್ಳೋಣ. ಮೊಟ್ಟೆ ಕೋಳಿ ಚೆನ್ನಾಗಿ ಬೆಂದ್ರೇ ಸಾಂಬಾರು ಚೆನ್ನಾಗಾಗೋದು. ನೋಡಿ, ಈ ಥರ ಆಗಿತ್ತು ಸಾಂಬಾರು, ತುಂಬ ಚೆನ್ನಾಗಿ ಟೇಸ್ಟಾಗಿತ್ತು. ಎಲ್ಲ ಊಟ ಎಲ್ಲ ಮಾಡಿಕೊಂಡು ಹೊಲ್ದ ಹತ್ರ ಸ್ವಲ್ಪ ಕೆಲಸ ಇತ್ತು. ನಾನು ಇದು ಒಂದು ಪಾತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಮತ್ತು ಸಬ್ಸಿಗೆ ಬೀಜನ ಹಾಕ್ಕೊಂಡೆ ನಾನೇ. ಅದೆಲ್ಲ ಕ್ಲೀನಾಗಿ ಬೀಜ ಎಲ್ಲನೂ ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಉಡಿ ಉಡಿ ಥರ ಇದ್ದರೆ ತುಂಬ ಚೆನ್ನಾಗಿ ಬೀಜ ಬರುತ್ತೆ. ಮನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗ ತುಂಬ ರೇಟ್ ಅಲ್ವಾ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಹಾಕ್ಕೊಂಡೆಲ್ಲ ಆಯಿತು. ನಾವು ಈ ಥರ ಬೀಜ ಮೇಲೆ ಕೇಳಬಾರ್ದು ನೀರು ಹಾಕಿದಾಗ ಅಂತ ಈ ಥರ ಕಾಲಲ್ಲೆಲ್ಲ ಇದು ಮಾಡಿಬಿಡ್ತೀವಿ. ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡೆ. ಬದನೆ ಗಿಡ ಮಧ್ಯದಲ್ಲಿದೆ, ಕಿತ್ತಾಕೋದು ಬೇಡ ಅಂತ ಆಗಿಬಿಟ್ಟೆ. ಹೊಲ್ದ ಹತ್ರ ಎಲ್ಲ ಬೆಂಡೆ ಗಿಡ ಎಲ್ಲ ಇನ್ನೂ ಒಂದು ಬೆಂಡೆಕಾಯಿ ಇವಾಗ ಬರ್ತಿದೆ. ಈಗ ಬರ್ತಾಯಿತ್ತು ಬೆಂಡೆಕಾಯಿ ಎಲ್ಲ, ಒಂದು ನಾಲ್ಕೈದು ಸಿಕ್ಕಿತ್ತು. ಅದರಲ್ಲಿ ಬೆಂಡೆಕಾಯಿ ಮಕ್ಳಿಗೆ ಮಾಡಿಕೊಟ್ರೆ ಬುದ್ಧಿಶಕ್ತಿಗೆ ತುಂಬ ಒಳ್ಳೇದಲ್ವ. ಅದು ಅಲ್ಲದೆ ಇವಾಗ ಎಕ್ಸಾಮ್ ಟೈಮ್ ಬೇರೆ ಅಲ್ವ. ಬೆಂಡೆಕಾಯಿನ ಹಾಗೆ ಫ್ರೈ ಮಾಡಿಕೊಟ್ರೆ ಇಲ್ಲ ಸಾಂಬಾರು ಗೊಜ್ಜು ಮಾಡಿಕೊಟ್ರೆ ತಿನ್ನಲ್ಲ ನಮ್ಮ ಮಕ್ಕಳು. ಇದರಲ್ಲೇ ಹೊಸ ಡಿಶ್ ಮಾಡೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿನೆಲ್ಲ ಒಂದು 5 ಸಿಕ್ಕಿತ್ತು, ಕಿತ್ತಿಟ್ಕೊಂಡೆ ಬೆಂಡೆಕಾಯಿನ. ನೆಕ್ಸ್ಟ್ ಟೈಮ್ ಹೋದಾಗ ಜಾಸ್ತಿ ಸಿಗುತ್ತೆ ಬೆಂಡೆಕಾಯಿ. ಇವಾಗ ಸ್ವಲ್ಪ ಕಡಿಮೆನೇ ಸಿಕ್ಕಿತ್ತು. ಇದು ಒಣಗೊನೆ ಸೊಪ್ಪೊಂದು, ಇದೆಲ್ಲ ಅವರೇ ಅರವೆ ಸೊಪ್ಪು ಅಂತಾರೆ, ಕೀರೆ ಸೊಪ್ಪು ಅದು. ಇದೆಲ್ಲ ಬಿತ್ತನೆಗೆ ಬಿಟ್ಟಿರೋದು ಬೀಜಕ್ಕೆ. ಅದೆಲ್ಲ ಕ್ಲೀನ್ ಆಗಬೇಕದು. ಕನಕಾಂಬ್ರ ಹೂವು ಎಲ್ಲ ಇತ್ತು, ವಾರಕ್ಕಾಗುತ್ತೆ ಅಂತ ಎಲ್ಲ ಬಿಡಿಸಿಟ್ಕೊಂಡೆ. ಚಿಂತಾಮಣಿ ಹೂವು ನೋಡಿ, ಇದು ಕಾಮ್ ಕಸ್ತೂರಿ ಗಿಡ ಅಂತ, ಇದು ಗಮ್ ಅಂತಿರುತ್ತೆ. ಇದು ಫೋಟೋಗೆಲ್ಲ ಇಡ್ತೀವಿ ನಾವು, ತುಂಬ ಚೆನ್ನಾಗಿರುತ್ತೆ ಇದು. ಚಿಂತಾಮಣಿ ಹೂವು ಬೇಜಾನಿತ್ತು, ಎಲ್ಲ ಕಿತ್ಕೊಂಡ್ಬಂದೆ, ಫೋಟೋಗೆಲ್ಲ ಇಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಗಸಗಸೆ ಮರ್ಕತ್ತಾ ಇದ್ದಾನೆ ನೋಡಿ ಫ್ರೆಂಡ್ ನನ್ನ ಮಗ. ಗಸಗಸೆ ಹಣ್ಣು ಕೀಳ್ತೀನಿ ಅಂತ ಅಂದ್ಬಿಟ್ಟು ಗಸಗಸೆ ಮರ್ಕತ್ತಾ ಇದ್ದಾನೆ. ಮರ ಹತ್ತೋದೆಲ್ಲ ಚೆನ್ನಾಗಿ ಹತ್ತುತ್ತಾನೆ. ನನ್ನ ಮಕ್ಕಳು ಇಬ್ಬರು ಮತ್ತು ನನ್ನ ಮಗನ ಫ್ರೆಂಡೂ ಬಂದಿದ್ದ ಹೊಲ್ದ ಹತ್ರಕ್ಕೆ. ಅವ್ನು ಮರ್ಕತ್ತಿರೋ ನನ್ನ ಮಗ, ಅವನು ಕಡ್ಡಿ ತಗೊಂಡು ಒಬ್ಬ ಗಸಗಸೆ ಹಣ್ಣನ್ನು ಬೀಳ್ಸ್ಕೊತಾ ಇದ್ದಾರೆ. ಇನ್ನೊಬ್ಬ ಮಗ ಕ್ಯಾಚ್ ಹಿಡ್ಕೊತಿದ್ದಾನೆ. ಮಕ್ಕಳು ಆಟನೇ ಆಟ, ಅದು ನೋಡೋದೇ ಒಂದು ಚಂದ. ಅವ್ರು ಏನೇನು ಮಾಡ್ತಾರೆ ಆಟ ಆಡಬೇಕಾದ್ರೆ ಅನ್ನೋದು. ನಾನು ಹಂಗೆ ಇವ್ರನ್ನ ನೋಡಿದ್ನಲ್ಲ, ಹಂಗೆ ವೀಡಿಯೋ ಮಾಡ್ತಿದ್ದೆ. ಸ್ವಲ್ಪ ಅವರೆ ಗಿಡಕ್ಕೆಲ್ಲನೂ ನೀರು ಬಿಡಬೇಕಾಗಿತ್ತು, ನೀರೆಲ್ಲ ಬಿಟ್ಟು. ಇನ್ನೊಂದು ಸ್ವಲ್ಪ ಸತ್ತೆ ಇತ್ತು, ಸತ್ತೆನೆಲ್ಲ ಕಿತ್ತೆ.
ಅಲಸಂದೆಕಾಯಿ ಅಂತೂ ತುಂಬ ಚೆನ್ನಾಗಿ ಸಣ್ಣ ಸಣ್ಣ ಕಾಯಿ ತುಂಬ ಚೆನ್ನಾಗಿದೆ. ಆದರೆ ಕೋತಿ ಏನಾದರೂ ಬಂದರೆ ಬಿಡಲ್ಲ, ತಿಂದ್ಬಿಡ್ತದೆ. ನನ್ನ ಮಕ್ಕಳು ನಮ್ಮ ಮನೆಯವ್ರ ಕೈಲಿ ಒಂದು ಕಬ್ಬು ಮುಡ್ಸ್ಕೊಂಡ್ರು ತಿನ್ನಬೇಕು ಅಂತ ಅಂದ್ಬಿಟ್ಟು. ನನಗೆ ತೋಟ ಎಲ್ಲ ತಿರುಗಾಡ್ಕೊ ಬರಬೇಕಾದ್ರೆ ಅಣ್ಣೆ ಸೊಪ್ಪು ಕಾಣಿಸ್ತು ಫ್ರೆಂಡ್ಸ್ ನನಗೆ. ಪಕ್ಕದಲ್ಲಿ ರಾಗಿ ತೋಟದಲ್ಲಿ, ನಮ್ಮ ಪಕ್ಕದ ತೋಟದಲ್ಲಿ ಇತ್ತು ರಾಗಿ ಹೊಲದಲ್ಲಿ. ರಾಗಿ ಎಲ್ಲ ಮಳೆ ಎಲ್ಲ ನಮ್ಮ ಕಡೆ ಒಣಗೋಗಿದೆ. ಅಣ್ಣೆ ಸೊಪ್ಪನ್ನೆಲ್ಲನೂ ಬಿಡಿಸ್ಕೊತಿದ್ದೆ. ಯಾವಾಗೂ ಜಾಸ್ತಿ ಸಿಗಲ್ಲ ಅಣ್ಣೆ ಸೊಪ್ಪಿದು. ಈ ಹೊಲ ಬಿತ್ತೋ ಟೈಮಲ್ಲಿ, ಪೈರು ಬಂದಿರೋ ಟೈಮಲ್ಲಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ ಅಣ್ಣೆ ಸೊಪ್ಪು ಅಂತ. ಇದರಲ್ಲಿ ಮಸೊಪ್ಪು, ಉಪ್ಸಾರು ಎಲ್ಲ ಹಳ್ಳಿ ಕಡೆ ಮಾಡ್ತಾರೆ, ಉಳ್ಸೊಪ್ಪು ಅಂತ ಮಾಡ್ತಾರೆ. ನಾನು ಇದರಲ್ಲೇ ಆಡಿಷನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಉಳ್ಸೊಪ್ಪು ಅಂತ ಮಾಡ್ತಾರೆ ನಮ್ಮ ಕಡೆ. ನನಗಂತೂ ಸೊಪ್ಪು ತುಂಬ ಇಷ್ಟ ಆಯಿತು, ಅದನ್ನೇ ನೋಡಿ ವೀಡಿಯೋ ಮಾಡ್ತಿದ್ದೆ. ಹೊಲ್ತವಿಂದ ಬೆಂಡೆಕಾಯಿ ಕಿತ್ಕೊಂಬಂದಿದ್ನಲ್ಲ ಫ್ರೆಂಡ್ಸ್, ಒಂದು ನಾಲ್ಕೇ ನಾಲ್ಕು ಇತ್ತದು ಬೆಂಡೆಕಾಯಿ ಅದು. ನೋಡಿ ಇದು ಬಿಳಿ ಬೆಂಡೆಕಾಯಿ, ಇದು ತುಂಬ ದಪ್ಪಗಿರುತ್ತೆ. ಅದನ್ನೆಲ್ಲ ಈ ಥರ ಹಚ್ಚಿಟ್ಕೋತಿದ್ದೆ. ಬೆಂಡೆಕಾಯಿ ಕುರ್ಕುರೆ ಮಾಡೋಣ, ಮಕ್ಕಳಿಗೆ ತಿಂದರೆ ಒಳ್ಳೇದಲ್ವ ಮಕ್ಕಳು ಅಂದ್ಬಿಟ್ಟು ಮಾಡಿದೆ. ಈ ಥರ ಬೀಜನೆಲ್ಲ ತಕ್ಕೊಬಿಡ್ಬೇಕು. ಬೀಜ ಎಲ್ಲನೂ ಮಾಡೋಕ್ಕೆ ಫ್ರೈ ಮಾಡೋಕ್ಕಾಗಲ್ಲ. ಬೀಜ ಎಲ್ಲ ಸಪ್ರೇಟ್ ಬಿಡಿಸ್ಕೊಂಡು ಸಣ್ಣ ಸಣ್ಣಕ್ಕೆ ಉದ್ದುದ್ದಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಈಸಿ ಮಾಡೋದು, ತುಂಬ ಟೇಸ್ಟಾಗೂ ಇತ್ತು ಬೆಂಡೆಕಾಯಿ ಕೂಡ. ಇದನ್ನು ಯಾವ ಥರ ಮಾಡಿಕೊಂಡೆ ಅಂದರೆ, ಸ್ವಲ್ಪ ಜೀರಿಗೆ ಪೌಡ್ರು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪಿನ ಪುಡಿ ಮತ್ತು ನಿಂಬೆ ರಸ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಇಷ್ಟೇ ಪದಾರ್ಥಗಳನ್ನು ಹಾಕ್ಕೊಂಡಿದ್ದು ನಾನು. ಇದನ್ನೆಲ್ಲ ಸ್ವಲ್ಪ ರಾ ಮೆಟೀರಿಯಲ್ ಥರನೇ ಕಲಿಸ್ಕೊಬೇಕು, ಜಾಸ್ತಿ ನೀರೇನು ಹಾಕ್ಕೋಬಾರ್ದು. ಆ ಮಸಾಲೆ ಬೆಂಡೆಕಾಯಿಗೆ ಅಂಟಬೇಕು, ಆ ಥರ ಕಲಿಸ್ಕೊಬೇಕು. ಉಪ್ಪು ಖಾರ ನೋಡ್ಕೋಬೇಕು, ಜಾಸ್ತಿ ಉಪ್ಪು ಖಾರ ಆದರೆ ಚೆನ್ನಾಗಿರಲ್ಲ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು ರೆಸಿಪಿ. ಒಂದು ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು ಅಂತ ಹೇಳಿ. ನಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಇನ್ನೊಂದು ಸಾರಿ ಮಾಡಮ್ಮ ಬೆಂಡೆಕಾಯಿ ಅಂದರು. ಜಾಸ್ತಿ ಸಿಕ್ತಾಗ ಒಂದು ಸರಿ ತಂದು ಮಾಡಬೇಕು ಮಕ್ಕಳಿಗೆ. ಸ್ವಲ್ಪನೇ ಆಗಿತ್ತಲ್ವ, ಅವ್ರಿಗೂ ತಿನ್ನೋಕ್ಕೆ ಜಾಸ್ತಿ ಬೇಕಲ್ವ. ಈಗ ನಿಂಬೆಹಣ್ಣು ಹಾಕ್ಕೊಂಡು ಎಲ್ಲ ಕಲ್ಸ್ಕೊತಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ, ಮಸಾಲೆ ಅದಕ್ಕೆ ಅಂಟ್ಕೊಳ್ಳಿ ಅಂತ.
ಹೇಳಿ ದೇವ, ನನಗೆ ಆತಂಕವಿದೆ, ಅಂದರೆ ಬುದ್ಧಿವಂತಿಕೆಯಿಂದ ಎದುರಿಸಬೇಕು.
ಜಗತ್ತಿನ ಅತಿ ದೊಡ್ಡ ಜವಾಬ್ದಾರಿ ಕೆಲಸವನ್ನ ಕೊಟ್ಟಿದ್ದಾರೆ ಅಂತ. ಈ ಬ್ರಹ್ಮನಿಗೆ ಆ ಸಣ್ಣ ಹುಡುಗನಿಗೆ ಇರುವ ಮಾಯಾವಿ ಶಕ್ತಿಗಳ ಬಗ್ಗೆ ಕಂಡುಹಿಡಿಯಕ್ಕಾಗಲ್ಲ.
ಗ್ಯಾಸ್ ಹಚ್ಕೊಂಡು ಎಣ್ಣೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಲಿ ಅಂತ. ಸ್ವಲ್ಪ ಹೊತ್ತು ಬಿಟ್ಟು ಇದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸಾಕು ಮಸಾಲೆ ಇಷ್ಟೇ. ನೋಡಿ, ಈ ಥರ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಬೆಂದು ಕರ್ಮ್ ಕರ್ಮ್ ಅಂತಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಬೆಂಡೆಕಾಯಿ ಕುರ್ಕುರೆ ರೆಸಿಪಿ. ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ. ಮತ್ತೀಗ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friends, bye.